ಬಂಟ್ವಾಳ ತಾಲೂಕುಡು ಎನ್ಪತ್ತ ನಾಲು ಗ್ರಾಮ ಐತ ಕೆಲವು ಪ್ರದೇಶಗಳನ್ನು ಕೇಂದ್ರ ಮಲ್ತೊಂದು ಪದ್ನೈನು ವಲಯలను ಮಲ್ತತ್ತ. ಐಟ್ ಒಂಜಿ ವಲಯ ಈ ಸಾಲೆತ್ತೂರು ವಲಯ ಬಂಟರ ಸಂಘ. ಕರಿಣ ಪದ್ನೈನು ವರ್ಷದಿಂಚಿ ನಿರಂತರವಾದ ನಮ್ಮ ಸಮಾಜಕ್ಕೂ ಬೋಡಾದು ನಮ್ಮ ಸಮಾಜದ ಆರ್ಥಿಕವಾದ, ಶೈಕ್ಷಣಿಕವಾದ, ವೈದ್ಯಕೀಯವಾದ ಕಷ್ಟಡುಪ್ಪುನಕ್ಲೆನ ನಾಡ್ದು ಸಹಕಾರ ಮಲ್ಪುನಂಚಿನ ಮಲ್ಲ ಒಂಜಿ ಬೇಲೆನು ಸಾಲೆತ್ತೂರು ವಲಯ ಬಂಟರ ಸಂಘ ಮಲ್ತೊಂದುಂಡು. ಬಂಟ್ವಾಳ ತಾಲೂಕುದ ಮಾತ ವಲಯೊಡ್ಲ ವರ್ಷಗೊಂಜಿ ರಡ್ಡು ಮೂಜಿ ಕಾರ್ಯಕ್ರಮಗಳನ್ನು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಲ್ತೊಂದು ಬರಡು ಪಂಡದು ಎಂಕುಲು ತೆರಿಪಾದಿತ್ತ. ಆವೇನು ಚಾಚೂ ತಪ್ಪದೆ ಮಲ್ತಿತ್ತಿನ ಒಂಜೇ ಒಂಜಿ ವಲಯ ಅಂದಿತ್ತಂದಾಂಡ ಅವು ಸಾಲೆತ್ತೂರು ವಲಯ ಬಂಟರ ಸಂಘ. ಕ್ರೀಡೋತ್ಸವದಂಚಿನ ಕಾರ್ಯಕ್ರಮ, ಆಟಿದ ಕೂಟದಂಚಿನ ಕಾರ್ಯಕ್ರಮ, ಶೈಕ್ಷಣಿಕ ಪ್ರವಾಸದಂಚಿನ ಕಾರ್ಯಕ್ರಮ, ಐತೊಟ್ಟಿಗೆ ಸಮಾಜಮುಖಿ ಕೆಲಸ ಕಾರ್ಯಲು. ಇನಿ ಕರಿಣ ಒಂಜಿ ತಿಂಗಳೊಡ್ದಂಚಿ ನಿರಂತರವಾಯಿನಂಚಿನ ಒಂಜಿ ಗರ್ಗಂಡ ಮರಿಯಾಲಂದ ಪನೊಳಿ. ದುಂಬುದ ದಿನೊಟ್ಲ ಇಂಚಿನ ಮರಿಯಾಲ ಇತ್ತಂಡು ಅಂಡ ಕೆಲವು ವರ್ಷಡು ಈ ರೀತಿದ ಮರಿಯಾಲ ಇತ್ತಿಜಿ. ಈ ಸರ್ತಿ ಆಯ್ನ ಪ್ರಕೃತಿ ವಿಕೋಪ ವಿಕೋಪలను ನಮ್ಮ ಮಾತ ತೂತ. ಆಂಡಲ ಈ ಸಂದರ್ಭೊಡ್ಲ ಕರಿಣ ಒಂಜಿ ರಡ್ಡು ತಿಂಗಳೊಡ್ದಂಚಿ ಇಂಚಿನೊಂಜಿ ಪೊರ್ಲುದ ಕಾರ್ಯಕ್ರಮ ಆವಡೊಂದು ತೀರ್ಮಾನ ಮಲ್ತದು. ಈತ ಮಲ್ಲ ಮಟ್ಟದ ಸಂಖ್ಯೆದ ನಮ್ಮ ಸಮಾಜದ ಹಿರಿಕಿರಿಯ ಬಂಧುలను ಸೇರಿಸಾದು ಈ ಒಂಜಿ ಪೊರ್ಲುದ ಕಾರ್ಯಕ್ರಮ ಮಲ್ತದ ಕೊರ್ನೆಕ್ ಯಾನ್ ಸಾಲೆತ್ತೂರು ವಲಯ ಸಂಘದ ಅಧ್ಯಕ್ಷರು ದೇವಪ್ಪನ್ನೇ ಬೊಕ್ಕಾರಣ ಇಡೀ ತಂಡಗು ಕೃತಜ್ಞತೆ ಬೊಕ್ಕ ಅಭಿನಂದನೆ ಸಲ್ಲಿಸಾವೆ. ಜಾಗತಿಕ ಬಂಟರ ಸಂಗೊಲನ ಒಕ್ಕೂಟ ಪಂಡ ನಿಕ್ಲೆಗ್ ಮಾತ್ರೆಲ್ಲ ಗೊತ್ತುಂಡು. ಇನಿ ಸಾಲೆತ್ತೂರು ಬಂಟರ ಸಂಘ ಪಂಡ ಅವು ಜಾಗತಿಕ ಬಂಟರ ಸಂಗೊಲನ ಒಕ್ಕೂಟ. ಜಾಗತಿಕ ಬಂಟರ ಸಂಗೊಲನ ಒಕ್ಕೂಟ ಪಂಡ ಅವು ಸಾಲೆತ್ತೂರು ವಲಯ ಬಂಟರ ಸಂಘ ಅಂದ್ ಯಾನ್ ಪಣಿಯರ ಇಚ್ಛಿಸವೆ. ನೆಕ್ ಮೂಲ ಕಾರಣ ಆಯ್ತ ದುಂಬುದ ಕೋಶಾಧಿಕಾರಿ ಆದಿತ್ತದು, ನಿರಂತರವಾದ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಲ್ತೊಂದಿತ್ತದು. ಇನಿಗಿಲ ಆಯ್ತ ಒಟ್ಟಿಗೆ ಎಂಕಲಿನ ಮಾತ ಸೇರ್ಸ ಒಂದು ತಿನ್ನ ಬಾಲಕೃಷ್ಣನ್ನೇ ಕೊಲ್ಲಾಡಿ ಇಂದಿ ಯಾನ್ ಪಣಿಯರ ಇಚ್ಛಿಸಾವೆ. ಜಾಗತಿಕ ಬಂಟರ ಸಂಘದ ಒವ್ವೇ ಕಾರ್ಯಕ್ರಮ ಒಪ್ಪಡು, ಒರಿಯೇ ಒವ್ವೇ ಸಭೆ ಉಪ್ಪಡು, ಐಟ್ ಸಾಲೆತ್ತೂರು ವಲಯ ಬಂಟರ ಸಂಘ ಉಂಡು. ಆಯ್ತ ಅಧ್ಯಕ್ಷರು ದೇವಪನ್ನೇ ಆವಡು, ಅಮರೇಶ ಆವಡು, ಸಸ್ಯನ್ನೇ ಆವಡು, ಅರವಿಂದ ಆವಡು, ಐತ ಒಟ್ಟಿಗೆ ಉದಯನ್ನೇ ಆವಡು, ಅಕಲ ಇಡೀ ತಂಡ ಪ್ರಾರಂಭ ಆಪು ನಡೆದ ರಡ್ಡು ದಿನೊಡು ದುಂಬು ಕಾರ್ಯಕ್ರಮ ಮುಗಿದು ಪೂರ ಒತ್ತಾರೆ ಮಲ್ತು ಬರ್ಪುನಂಚಿನ ಒಂಜಿ ಸಂಘ ತಂಡ ಅವು ಸಾಲೆತ್ತೂರು ವಲಯ ಬಂಟರ ಸಂಘ ಪನಿಯರೆ ಯಾನ್ ಇಚ್ಛಿಸಾವೆ. ಬಂಟರ ಸಂಘೋಲು ದಾದ ಮಲ್ತೊಂದುಲ್ಲ ಎಂಕಲೆಗ್ ದಾದ ಪ್ರಯೋಜನ ಉಂಡು ಪನ್ಪಿನ ಪಾತೆರನು ಕೆಲವೇರು ಪಂತಿನಣಿ ಯಾನ್ ಕೇಂದೆ.
ಇಂಚಿನ ಕಾರ್ಯಕ್ರಮಗೂ ಬತ್ತದು ತೂಂಡ ಸಂಘ ದಾದ ಮಲ್ಪುಂಡು ಪಂಡದು ಗೊತ್ತಾಪುಂಡು. ದೂರೊಡ್ದು ಕುಲೊಂದು ಪಾತಿರೆ ಬಾರಿ ಸುಲಭ. ಈತ ಮಲ್ಲ ಒಂಜಿ ಕಾರ್ಯಕ್ರಮ ಮಲ್ಪೋಡು ಅಂಡ ಏತ್ ಕಷ್ಟ ಉಂಡು ಪಂಡದು ಇಂಚಿನ ಕಾರ್ಯಕ್ರಮ ಮಲ್ತಿನ ನಂಗೆ ಮಾತೆರೆಗೆಲ್ಲ ಗೊತ್ತುಂಡು. ಜಾಗತಿಕ ಬಂಟರ ಸಂಘೊಲೆನ ಒಕ್ಕೂಟ ಕರೆನ ಕೆಲವು ವರ್ಷದುಂಚಿ ಸುಮಾರು ಮುನ್ನೂತ್ತ ಎಲ್ಪತ್ತೈನು ಇಲ್ಲುಲೇನು ನಮ್ಮ ಸಮಾಜೋಡು ಇಲ್ಲು ಜಂದಿನ ಕಲೆ ಕಷ್ಟಡು ಇತ್ತಿನ ಕಲೆಗೆ ಕಟದು ಕೊಡ್ತುಂಡು. ಸುಮಾರು ಪದಿನೈದು ಕೋಟಿದ ಮಿತ್ತದ ದುಡ್ಡುನು ನಮ್ಮ ಸಮಾಜದ ಶ್ರೀಮಂತ ವ್ಯಕ್ತಿಗಳ ನಟದು ಇಜ್ಜಂದಿನ ಕಲೆಗೆ ವೈದ್ಯಕೀಯವಾದ ಶೈಕ್ಷಣಿಕವಾದ ಅತಂಡ ಬೇತೆ ಬೇತೆ ರೀತಿಯ ತೊಂದರೆ ಉಪ್ಪುನ ಕಲೆಗೆ ಕೊಡ್ತಿನ ವ್ಯವಸ್ಥೆ ಉಂಡು. ಆಯ್ತ ಒಟ್ಟಿಗೆ bengaluru ಬಂಟ್ ಸಂಘ ಇನಿಲ ಬತ್ತದ ಸುಲಾಯರು ಬೈದರು. ಪ್ರತಿ ವರ್ಷಲ bengaluru ಬಂಟ್ ಸಂಘ ಬೇತೆ ಬೇತೆ ಸಂಘೋಲೆಗೆ ಪೋದು ಶೈಕ್ಷಣಿಕವಾದ ಬೇತೆ ಬೇತೆ ರೀತಿಯ ಸಹಕಾರ. ಆಯ್ತ ಒಟ್ಟಿಗೆ ಇಡೀ ಜಗತ್ತಿನ ಪುನಃ ನಮ್ಮ ಸಮಾಜದ ಜನಕುಲೆಗೆ ಮದುಮೆದ ಸಂದರ್ಭಡು, ವೈದ್ಯಕೀಯ ಸಂದರ್ಭಡು, ಅಂಚೆನೆ ಬೇತೆ ಬೇತೆ ಕಷ್ಟ ಉಡುತ್ತಿನ ಕಲೆ ಸಹಕಾರ ಮಲ್ಪುಂಡು. ಮುಂಬೈ ಬಂಟ್ ಸಂಘ ಮಲ್ಪುಂಡು. ನಮ್ಮ ದೇಶಡುತ್ತಿನ, ನಮ್ಮ ಪರದೇಶಡುತ್ತಿನ, ನಮ್ಮ ರಾಜ್ಯಡುತ್ತಿನ ಬೇತೆ ಬೇತೆ ಸಂಘಗಳು ಸಹಕಾರ ಕೊರೊಂದುಲ್ಲ. ಬಂಟ್ವಾಳ ತಾಲೂಕು ಬಂಟರ ಸಂಘ ಕರಿಣ ಇರುವ ವರ್ಷದಂಚಿ ನಮ್ಮ ಸಮಾಜಡು ಬಂಟ್ವಾಳ ತಾಲೂಕು ವಿಕಲಚೇತನರು ಉಲ್ಲೇರು. ಆಕಲೆಗೆ ವರ್ಷಲ ಒರಿಯೊರಿಯಾಗ ಐನೈನು ಸಾವಿರ ರೂಪಾಯಿದ ದುಡ್ಡದ ವ್ಯವಸ್ಥೆಯನ್ನು ನಮ್ಮ ಮಲ್ತೊಂದುಲ್ಲ. ವರ್ಷಗೂ ನಲ್ಪೊಡ್ದು ಐವ ಲಕ್ಷ ರೂಪಾಯಿನ ಶೈಕ್ಷಣಿಕವಾದ ನಮ್ಮ ಜೋಕಲೆಗೆ ಪ್ರೋತ್ಸಾಹಕ ರೂಪಡು ಎಲ್ಲಂಜಿ ಒಂಜಿ ತಾರೀಕುಗಳ ಈ ವರ್ಷಲ ಕೊರೊಂದುಲ್ಲ. ಅಂಚನೆ ವೈದ್ಯಕೀಯವಾದ ತೊಂದರೆ ಬುಡ್ನ ಈ ಸರ್ತಿ ಐನಾಜಿ ಜನ ಮೂಜಿ ಜನ ಲಿವರ್ ಫೇಲ್ಯೂರ್ ಆದ, ರಡ್ಡು ಜನ ಕಿಡ್ನಿ ಫೇಲ್ಯೂರ್ ಆದ, ಐತೊಟ್ಟಿಗೆ ರಡ್ಡು ಜನ ಕ್ಯಾನ್ಸರ್ ತೊಂದರೆ ಇತ್ತಿನ ಕಲೆಗೆ ನಮ್ಮ ಒಂಜಿ ಮಲ್ಲ ರೀತಿದ ಅಕಲು ನಿರೀಕ್ಷೆ ಮಲ್ತಿನ ಆತ ಕೊರ್ರೆ ಸಾಧ್ಯ ಜಿಂಡಲ ಎಂಕಲೆಗೆ ಅವು ಮಲ್ಲ ರೀತಿದ ಮೊತ್ತ ಅಂಚಿನ ಸಹಕಾರವನ್ನು ನಮ್ಮ ಕೊರೊಂದುಲ್ಲ. ಈ ನಿತ್ತ ದಿನೊಟ್ಟು ಇಂದುವೇ ವಲಯದಾರು ಈ ಸಂಘದ ಒಟ್ಟಿಗೆ ನಿರಂತರವಾದ ಕೆಲಸ ಕಾರ್ಯವನ್ನು ಮಲ್ತೊಂತಿನಾರು. ಬಾರಿ ಒಂಜಿ ಸಕ್ರಿಯ ಸದಸ್ಯ ಆದಿತ್ತಿನ ರಮೇಶನ್ನೇ ಪನ್ಪಿನರೆಗೆಲ್ಲ ವೈದ್ಯಕೀಯವಾದ ಜಾಗತಿಕ ಬಂಟರ ಸಂಘಲ ಸಹಕಾರ ಕೊಡ್ತುಂಡು. ಇನಿ ಬಂಟ್ವಾಳ ತಾಲೂಕು ಬಂಟರ ಸಂಘದ ಪರವಾದ ಐವ ಸಾವಿರ ರೂಪಾಯಿನ ಈ ವೇದಿಕೆಡೆ ಎಂಕುಲು ಕೊರಿಯರವಿಲ್ಲ. ಅಂಚಾದ ದೂರಡು ಕುಲ್ದಿನಕಲೆ ಗೊತ್ತಾಪುಜಿ, ಇಂಚಿನ ಕಾರ್ಯಕ್ರಮ ಬತ್ತು ತೂಂಡ ಮಾತ್ರ ಗೊತ್ತಾಪುಂಡು ಸಮಾಜಗೂ ಬೋಡಾದ ಸಂಘ ದಾದ ಮಲ್ತೊಂಡು ಒಂದು ಪಂಡದು. ಈ ಸಾಲೆತ್ತೂರು ವಲಯದ ಲೆಕ್ಕನೆ ಬಂಟ್ವಾಳದ ಪದ್ನೈನು ವಲಯಲ ಅಕಲ ಅಕಲ ವಲಯಗೂ ಸೀಮಿತವಾದ ವಿದ್ಯಾರ್ಥಿ ವೇತನ ಇಂಚಿನ ಇನಿ ಸುಬೋಧನ್ನಾಗ ಮಲ್ತಿನ ಅಂಚಿನ ಗೌರವದಂಚಿನ ಕಾರ್ಯಕ್ರಮ ನಮ್ಮ ಸಮಾಜಡು ಬೇತೆ ಬೇತೆ ರೀತಿಡು ಸಾಧನೆ ಮಲ್ತಿನ ವೇದಿಕೆದ ಮಿತ್ತು ಗೌರವಿಸಂಚಿನ ಕೆಲಸ ಸಾಂಸ್ಕೃತಿಕವಾದ ಕೆಲಸ ಕಾರ್ಯಗಳನ್ನು ಮಲ್ಪನಕ ಅಕಲಿಗೆ ವೇದಿಕೆಯನ್ನು ಕಲ್ಪಾವಿಸಂಚಿನ ಕೆಲಸ ನಿರಂತರವಾದ ಮಲ್ತೊಂದುಂಡು. ಜಾಗತಿಕ ಬಂಟರ ಸಂಘ ಮಾತ್ರ ಅತ್ತು ಬಂಟ್ವಾಳ ತಾಲೂಕು ಬಂಟರ ಸಂಘ ನಿರಂತರವಾದ ಓಲೋಲು ನಮ್ಮನ್ನು ಲೆತ್ತದ ಕಾರ್ಯಕ್ರಮ ಮಲ್ಪರ ಅವಕಾಶ ಕೊರ್ಪೆರ, ಕ್ರೀಡೋತ್ಸವ ಮಲ್ಪರ ಅವಕಾಶ ಕೊರ್ಪೆರ. ಅಲ್ಪ ಇಡೀ ನಮ್ಮ ಬಂಟ್ವಾಳ ತಾಲೂಕುದ ತಂಡನು ಪದ್ನೈದು ವಲಯ ಹಿಡ್ದಲ ಆಯ್ಕೆ ಮಲ್ತದ ಪತೊಂದು ಪೋದು ಅಲ್ಪ ಕಾರ್ಯಕ್ರಮ ಕೊರ್ಪೇರು, ಕ್ರೀಡೆಯಲ್ಲಿ ಭಾಗವಹಿಸುವರೆ. ಎಂಕ್ ಭಾರಿ ಸಂತೋಷದ ವಿಷಯ ಅಂತ ಪಂಡ ಕರಿನ ರಡ್ಡು ವರ್ಷೋಡು ಬಂಟ್ವಾಳ ತಾಲೂಕು ಒಂಜಿ ಸಾಂಸ್ಕೃತಿಕ ತಂಡ ಉಂಡು. ಐಟ್ ಸಾಲೆತ್ತೂರು ವಲಯದ ನಮ್ಮ ಕೆಲವು ಜನ ಕಲಾವಿದರು ಉಳ್ಳೇರು. ಜಾಗತಿಕ ಬಂಟರ ಸಂಘದ ಒಕ್ಕೂಟಡು ಸುಮಾರು ನಲ್ಪತ್ತ ರಡ್ಡು ತಂಡೋಲು ಭಾಗವಹಿಸಿದುತ್ತ. ನಲ್ಪತ್ತ ರಡ್ಡು ತಂಡೋಲು ಈ ನಲ್ಪತ್ತ ರಡ್ಡು ತಂಡೋಲು ಭಾಗವಹಿಸಿನಟ್ಟು ಪ್ರಥಮ ತಂಡವಾದ ಬಂಟ್ವಾಳ ತಾಲೂಕು ಬಂಟರ ಸಂಘ ಆಯ್ಕೆ ಆಂಡು ಪ್ರಥಮ ಬಹುಮಾನನು ದೆತೊಂಡು. ಅಲ್ಪ ನಡತಿನ ಕ್ರೀಡೋತ್ಸವಲಿಡು ಹೆಚ್ಚಿನ ಕ್ರೀಡೆಯಲ್ಲಿ ಪ್ರಥಮ ಬಹುಮಾನನು ದೆತೊಂಡು, ಕೆಲವು ದೆಟ್ಟ ದ್ವಿತೀಯ ಬಹುಮಾನನು ದೆತೊಂಡು. ಅಂಚನೆ ಬೇತೆ ಬೇತೆ ಕೋಡ್ಡು ನಡತಿನ ಚಿನ್ನ ಕ್ರೀಡೋತ್ಸವ ಕಲೋತ್ಸವದ ಕಾರ್ಯಕ್ರಮಡು ಹೆಚ್ಚಿನ ಕೋಡ್ಡು ಪ್ರಥಮ ಬಹುಮಾನ, ಕೆಲವು ಕೋಡ್ಡು ಮಾತ್ರ ದ್ವಿತೀಯ ಬಹುಮಾನ ದೆತ್ತದು. ಜಗತ್ತಿದ ಈತು ಬಂಟ್ ಸಂಘೊಲೆಡ್ಲ ಬಂಟ್ವಾಳ ತಾಲೂಕು ಬಂಟ್ ಸಂಘ ಮೇಲ್ಪಂಕ್ತಿಡು ಊತುದು ಬಹುಮಾನನು ದೆತ್ತೊಂಡಂಚಿನ ಸಂದರ್ಭ ಬತ್ತುಂಡು. ನೆಕ್ ಮೂಲ ಕಾರಣ ಇಡೀ ಬಂಟ್ವಾಳ ತಾಲೂಕುದ ಕಲಾವಿದರು ಕ್ರೀಡಾರ್ಥಿಲು ಆಂಡಲ ಎಂಕ್ ಬಾರಿ ಹೆಮ್ಮೆ ಆಪಿನಿ ಈ ಸಾಲೆತ್ತೂರ್ದ ಕೆಲವು ಜವನಿರು ಕ್ರೀಡೆಡು ಬೊಕ್ಕ ಕಲೋತ್ಸವಡು ಭಾಗವಹಿಸಿದು ಎಂಕಲ್ನ ಬಂಟ್ವಾಳ ತಾಲೂಕಿಗೂ ಒಂಜಿ ಹೆಮ್ಮೆ ಪುದರಣ ಕನೈದರು. ಅಖಿಲಿಗೆ ನಾನು ಅಭಿನಂದನೆ ಸಲ್ಲಿಸಾವೆ. ಸಾಲೆತ್ತೂರು ವಲಯ ಪಂಡ ಇನಿ ಜಗತ್ತಿಗೆ ಗೊತ್ತಾಪಿನಂಚಿನ ಸಂದರ್ಭ ಬೈದುಂಡು. ಇನಿ ಬೇತೆ ಬೇತೆ ಟಿವಿ ಚಾನಲ್ ನಮ್ಮ ತೂತ ಅಂಡ ಈ ಊರ್ದ ಒಂಜಿ ಪೊಣ್ಣು ಕಟ್ಟಿದಿನಂಚಿನ ಒಂಜಿ ಅಭಿಮತ ಪನ್ಪಿನ ಚಾನೆಲ್ ಇನಿ ರಾಜ್ಯ ಮಟ್ಟಡು ರಾಷ್ಟ್ರ ಮಟ್ಟಡು ಪುದರ್ ಪನ್ಪಿನ ನಮ್ಮ ಪುದರ್ ಪಡವಿನ ನಮ್ಮ ಕೇಂಡ. ಅಂಡ ಒಂಜಿ ಪೊಣ್ಣಾದ ಮಮತಕ್ಕ ಮಲ್ತಿನ ಒಂಜಿ ಸಾಧನೆ ಈ ಸಾಲೆತ್ತೂರು ವಲಯದ ನಮ್ಮ ಸಮಾಜ ನಮ್ಮ ಸಂಘ ಮೆಚ್ಚುನಂಚ ಮೆಚ್ಚಿನಂಚಿನ ನಮ್ಮ ಮಾತೆರ್ಲ ಮೆಚ್ಚಿನಂಚಿನ ಅಂಚನೆ ನಮ್ಮ ವಲಯದ ಒಂಜಿ ಬಾಲೆಂದೆಯನ್ ಪನ್ಪೆ. ಇನಿ ವೈದ್ಯಕೀಯ ಕ್ಷೇತ್ರಡು ಮಲ್ಲ ಪುದರನು ಪಡೆದು ಈ ವೇದಿಕೆಡೆ ಗೌರವವನ್ನು ಸ್ವೀಕಾರ ಮಲ್ತೇರು. ಅರೆಗೆಲ ಅಭಿನಂದನೆ ಸಲ್ಲಿಸ ಒಂದು ಅರಣ ಲೆಕ್ಕನೆ ನಮ್ಮ ಪೀಳಿಗೆ ನಮ್ಮ ಪೊಸ ಜೋಕುಲ್ಲ ಆರು ಎಂಚ ಈ ಗೌರವವನ್ನು ಈ ವೇದಿಕೆಡೆ ತೆತ್ತೊಂಡರ ನಿಕುಲ್ಲ ಮಲಮಲ್ಲ ಸಾಧನೆ ಮಲ್ತದು ಈ ವೇದಿಕೆಡು ಈ ನಮ್ಮ ಸಂಘದ ಉಲೈಡು ಈ ಸಾಲೆತ್ತೂರು ಸಂಘದ ಮುಖಾಂತರ ನಿಕುಲ್ಲ ಒಂಜಿ ಗೌರವವನ್ನು ದೆತ್ತೊಂಡ್ರೆ ಪ್ರಯತ್ನ ಬರಡು ಪನ್ಪಿನ ಪಾತ್ರದ ಒಟ್ಟಿಗೆ ಇನಿ ನಮ್ಮ ಸಮಾಜ ಯಾನ್ ಪನ್ಪುಣೆತ್ತು ಬೇತ ಸಮಾಜ ಹಾಕಲು ಪನ್ಪಿನ ಲೆಕ್ಕೊಡು ನಮ್ಮ ದಕ್ಷಿಣೋತ್ತರ ಜಿಲ್ಲೆಡು ಉಪ್ಪುನಂಚಿನ ಸಮಾಜಲುಡು ಬಾರಿ ಮೇಲ್ವರ್ಗೋಡು ಮೇಲ್ ಪಂಕ್ತಿಲು ಉಪ್ಪುನಂಚಿನ ಸಮಾಜ ಅಂದ್ ಬಂದು ಏತೋ ಜನಕ್ಕಲು ಪನ್ಪಿನ ಯಾನ್ ಕೇಂದೆ.
ಮನೋಹರ್ ಪ್ರಸಾದ್ ಪನ್ಪಿನಾರ್, ದಿವಂಗತ ಮನೋಹರ್ ಪ್ರಸಾದ್ ಒಂಜಿ ಖ್ಯಾತ ಪತ್ರಕರ್ತೆ ಆದಿತ್ತಿನಾರ್. ಆರು ಒಂಜಿ ಸಂದರ್ಭಡ್ ಒಂಜಿ ವೇದಿಕೆಡ್ ರಡ್ಮು ಸರ್ತಿ ಪನ್ಪಿನ ಯಾಕೆ ಅಂದೆ, ದುಂಬುದ ಒಂಜಿ ಜನ್ಮ ಎಂಕ್ ಇತ್ತಂದಾಂಡ ಯಾನ್ ಬಂಟ ಸಮಾಜದ ಆಯಾದ ಪುಟ್ಟೋಡು ಪಂಡದು. ಅಂಚಂಡ ನಮ್ಮ ಸಮಾಜದ ಮಿತ್ತು ಬೇತ ಸಮಾಜದಕ್ಕೆ ಆಗ್ಲಿಗ್ ಉಪ್ಪುನಂಚಿನ ಗೌರವ ಪ್ರೀತಿ ನಮ್ಮ ಮಿತ್ತು ಹೆಮ್ಮೆ ಏತುಂಡು ಪಂಡದ ಐಟು ಗೊತ್ತಾಪುಂಡು. ನಮ್ಮ ಪುಣ್ಯ ನಮ್ಮ ಮಾತೆರ್ಲ ಇನಿ ನಮ್ಮ ಬಂಟ ಸಮಾಜಡು ಪುಟುದ ದಾಯನ್ ಬಂಡ ಪ್ರತಿ ಒಂಜಿ ಕ್ಷೇತ್ರಗಳ ನಮ್ಮ ಮಕ್ಕಳು ದುಂಬುಲ್ಲೇರು. ದಾಯನ್ ಮಂಡ ನಂಗೆ ನಾಯಕತ್ವದ ಗುಣ ಉಂಡು ಬಂಡದು. ಇನಿ ದಕ್ಷಿಣೋತ್ತರ ಜಿಲ್ಲೆಡಪಿನ ಒವ್ವೇ ಒಂಜಿ ಧಾರ್ಮಿಕ ಕಾರ್ಯ ಆದಪ್ಪು, ಒವ್ವೇ ಒಂಜಿ ದೈವಸ್ಥಾನ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಆದಪ್ಪು, ಐಟ್ ನಮನಲೆತ್ತದು ನಂಕಾಯ್ತ ಅಧ್ಯಕ್ಷಗಿರಿ, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷೆ, ಅತನ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷೆ ಪಂಡದ ಬೇತ ಸಮಾಜದ ಕಲ್ಲ ಕೊರೊಂದುಲ್ಲೇರು. ದಯಪಂಡ ಮಾತೆರನ್ನ ಒಗ್ಗಟ್ಟು ಮಲ್ಪುನಂಚಿನ ಶಕ್ತಿ, ಮಾತೆರನ್ನ ಸೇರ್ಸಾ ಒಂದು ಒಟ್ಟಿಗೆ ಮಲ್ಪುನಂಚಿನ ಶಕ್ತಿ, ದುಡ್ಡುನು ಕಲೆಕ್ಟ್ ಮಲ್ಪುನಂಚಿನ ಶಕ್ತಿ ನಂಕು ಉಂಡು ಪಂಡದು ಅಕಲೆಗೆ ಗೊತ್ತು ತಿನ್ನಡ್ದ ಅವರ. ಇನ್ನು ಯಾನ ತೂತಿನಂಚಿನ ಕೆಲವು ದೈವ ದೇವಸ್ಥಾನಲಡ್ ಯಾನ್ಲ ಜೀರ್ಣೋದ್ಧಾರ ಸಮಿತಿದ ಜವಾಬ್ದಾರಿ ತಂದಿನ ಆ ಸಂದರ್ಭಡು ನೂದೆಕ್ ಸೊನ್ಪತ್ತೈದು ಪರ್ಸೆಂಟ್ ದೇನಿಗೆ ಕೊಡ್ತಿನಕುಲು ನಮ್ಮ ಸಮಾಜದ ಅಕುಲು, ಬೊಕ್ಕದಕಲ ಮಾತ್ರ ಸೇರ್ದ ಐನು ಪರ್ಸೆಂಟ್ ಆಪಿನಿ. ಅಂಚಂದಾಂಡ ಆತ ಎಡ್ಡೆ ಮನಸ್ಸುದಕುಲು ನಮ್ಮ ಅಂದ ಪಂಡದು ನಮ್ಮಡ ಬೋರ್ತಿನಾತು ಉಂಡುಂದತ್ತು. ನಮ್ಮ ಪುಟ್ಟುರ್ದು ಸೈಪನಡೆ ಮುಟ್ಟದ ಬೇತೆ ಬೇತೆ ಕಾರ್ಯಕ್ರಮಲು ಒವ್ವೇ ಒಂಜಿ ಎಡ್ಡೆ ಪಡಿಕೆದ ಕಾರ್ಯಕ್ರಮಲಡು ನಮ್ಮ ಮಾತ್ರ ಮಾತ ಸಮಾಜದ ಕಲ್ಯಾಣ ಒಟ್ಟಿಗೆ ಸೇರಿಸ ಒಂದು ಅಕಲೆಗೆ ಒಂಜಿ ಜವಾಬ್ದಾರಿಯನ್ನು ಕೊರೊಂದು ಅಕಲ್ನ ಒಟ್ಟಿಗೆ ನಮ್ಮಲ ಸೇರೊಂದು ಬೇಲೆ ಮಲ್ತಿನ ಅಕಲು. ಬೇತೆ ವಾ ಸಮಾಜ ಅಲ್ಲ, ಬೇತೆ ಸಮಾಜದ ಅಕಲನ್ನು ಒಟ್ಟಿಗೆ ಸೇರಿಸೋದನ್ನ ಕಡಿಮೆ. ಇನಿ ನಂಗೆ ಪೂಜೆ ಮಲ್ಪರೆ ಭಟ್ರನಕುಲು ಬೇತೇನೆ ಅಂಡ ಬೇತ ಸಮಾಜದವರು ಅಕಲಕಲ್ನ ಸಮಾಜೋಡೆ ಪೂಜೆ ಮಲ್ಪರೆ ಭಟ್ರನಕಲ ನೇಮಕ ಮಲ್ತೇರು. ಇನಿ ಬಂಟ್ವಾಳದ ಬಂಟರ ಭವನ ಕಟ್ಟಣ ಸಂದರ್ಭಡು ಬಂಟರಿಗೆ ನಂಗೆ ಭವನದ ಕೆಲಸ ಕಾರ್ಯಗಳನ್ನು ಕೊರ್ತೋಲಿ. ಅಂಡ ಸಮರ್ಥ ವ್ಯಕ್ತಿನಿ ತೂದು ಬೇತ ಸಮಾಜದ ಆಗಿಲ್ಲ ನಮ್ಮ ಕೊರ್ತ. ಅಂಡ ಬೇತ ಸಮಾಜದ ಅಕಲು ಅಕಲ್ನ ಒವ್ವೇ ಒಂಜಿ ಕೆಲಸ ಕಾರ್ಯ ಇತ್ತಂಡಲ ಅಕಲ್ನ ಸಮಾಜದನೇ ನಾಡ್ದು ಅವು ಸಮರ್ಥೇನ ಅಸಮರ್ಥೇನ ಗೊತ್ತುಜಿ ಕೊಡ್ತೀನಿ ಅಕಲು ಅಕಲು ನಮ್ಮ ಅಂಚತ್ತು. ಯಾನಂಜಿ ಕ್ಯಾಟ್ರಿಂಗ್ ವ್ಯವಸ್ಥೆಯನ್ನು ತೂಪೆ, ಕ್ಯಾಟ್ರಿಂಗ್ ವ್ಯವಸ್ಥೆಡು ಬಂಟ ಸಮಾಜದ ಅಕಲ್ನ ವ್ಯವಸ್ಥೆಡು ಬೇತ ಸಮಾಜದ ಅಕಲನ್ನ ನಾಡ್ದು ನಮ್ಮ ಕೊರ್ಪ, ನಮ್ಮ ಸಮಾಜದ ಅಕಲನ್ನ ಬರಿಟು ದೀದಿಲ್ಲ. ಆತಂದಂಡ ಒಂಜಿ ವೇದಿಕೆದ ವ್ಯವಸ್ಥೆ ಆತನ ಚಪ್ಪರದ ವ್ಯವಸ್ಥೆ ನಮ್ಮ ಸಮಾಜದ ಇತ್ತಂಡಲ್ಲ ಬೇತ ಸಮಾಜದ ಕೊರ್ಪ, ನಮ್ಮ ಬ್ಯಾರಿಗೆ ಕೊರ್ಪ, ಪೊರ್ಬು ಕೊರ್ಪ, ಮುಸ್ಲಿಂ ಬಿಲ್ಲವಾಸ್ ಕೊರ್ಪ, ಬೇತೆ ಸಮಾಜದಾಗಲಿ ಪುರ್ ಕೊರ್ಪ. ಆಂಡ ಬೇತೆ ಸಮಾಜದಕಲು ಆಲೋಚನೆ ಮಲ್ಪುಡೆ ಅಕಲ್ನ ಸಮಾಜದಕಲಿಗೆ ಮಾತ್ರ ಇಂಚಿನ ಮಾತ ವ್ಯವಸ್ಥೆಯಲ್ಲಿ ಭಾಗಿಯಾರ ಅವಕಾಶ ಕೊರ್ಪೇರು. ನಮ್ಮ ಮಾತ್ರ ಅಂಚತ್ತು, ನಮ್ಮ ಇಂಚೇನೆ ಉಪ್ಪುಗ.
ನಮ್ಮ ಮಾತೆರೆಗಳ ಎಡ್ಡೆ ಆದ ಒಪ್ಪುಗ ಆಂಡ ನಮ್ಮ ಮಿತ್ತು ಕೆಲವು ಸಮಾಜದ ನಂಜಿ ಉಂಡು ದಾಯೆ ಎಂಕುಲು ಬಂಟೆರೆಡ್ದು ಮಿತ್ತು ಬರಡು ಬಂಟೆರು ಏತ ಎಡ್ಡೆ ಕೆಲಸ ಕಾರ್ಯ ಮಲ್ತಂಡಲ್ಲ ಹೌದಾನೆ ಪೂರ ಬಂಟೆರಿಗೆ ನಮ್ಮ ಬಂಟೆರೆಡ್ದು ಮಿತ್ತು ಬರಡು. ಈ ಒಂಜಿ ಪಾತೆರ ಖಂಡಿತ ಏರೆಗಲ ಬರ್ರೆ ಬಲ್ಲಿ. ಯಾನು ಮಿತ್ತು ಬರಡು ಪನ್ಪುನ ಆಸೆ ಉಪ್ಪೊಡು, ಯಾನು ದೇವನ್ ದೇವಪನ್ನಡ್ದು ಮಿತ್ತು ಬರಡು, ಯಾನು ಸುಬೋಧನ್ನಡ್ದು ಮಿತ್ತು ಬರಡು, ಯಾನು ಶಾಂತಾರಮ್ಮನ್ನಡ್ದು ಮಿತ್ತು ಬರಡು ಪನ್ಪುನ ಆಸೆ ದಾಯಿ ಎಂಕು ಯಾನು ಮಿತ್ತು ಬರಡು ಪನ್ಪುನ ಆಸೆ ಉಪ್ಪಡು. ಬೇತ ಸಮಾಜದ ಕಲೆಗಳ ಯಾನು ಪನ್ಪುಣಿ ನಿಕುಲು ನಿಕುಲು ಮಿತ್ತು ಬರಡು ಪನ್ಪುನ ಆಸೆಯನ್ನು ವ್ಯಕ್ತಪಡಿಸಲೆ ನಿಕುಲು ಪ್ರಯತ್ನ ಬಲೆ ಬಂಟ ಸಮಾಜದ ಮಿತ್ತು ಬರಡು ಬಂಟೆರಡದ ಮಿತ್ತು ಬರಡು ಪನ್ಪಿನ ಆಸೆಯನ್ನು ವ್ಯಕ್ತಪಡಿಸರೆ ಬಲ್ಲಿ. ನಮನು ಕೆಲವು ವಿಷಯಗಳು ಬೇತ ಸಮಾಜದ ಅನುಕರಣೆ ಮಲ್ತಂದುಲ್ಲೇರು. ಭಾರಿ ಖುಷಿತ್ತ ವಿಷಯ. ನಮ್ಮ ಸಮಾಜದ ಪೊಣ್ಣುಲು ತುತ್ತುನ ಸೀರೆಣು ತೂದು ಎಂಕುಲ್ಲ ಅಕಲ್ಲೆಕನೆ ತುತ್ತೊಡು ಪನ್ಪುನ ಆಸೆ ವ್ಯಕ್ತಪಡಿಸಾದು ಅಂಚೆನೇ ತುತ್ತುನ ಬೇತ ಸಮಾಜದ ಕುಲ್ಲೇರು ನಂಗೆ ಭಾರಿ ಖುಷಿ ಆವೊಂದುಂಡು. ನಮ್ಮ ಎಡ್ಡೆತನ ನಮ್ಮ ಎಡ್ಡೆಪ್ಪನು ತೂದಾಕಲು ಅನುಕರಣೆ ಮಲ್ತೆರ್ದಂಡ ದಾಲ ತೊಂದರೆಜ್ಜಿ. ಬಂಟೆರೆಗಾದೆ ಇತ್ತಿನಂಚಿನಂಜಿ ಒಡ್ಡುಂಗಿಲ್ಲ ಬಂಟೆರೇ ಪಾಡಂತೀನಿ ನಮ್ಮ ಸಮಾಜದ ಪೊಣ್ಣುಲು ನಮ್ಮ ಪೊಂಜುಲು ಅಂಡ ಇನ್ನು ಬೇತ ಸಮಾಜದ ಕುಲ್ಲ ಇನ್ನು ಪಾಡೊಂದುಲ್ಲೇರು ಅವು ನಂಗೆ ಖುಷಿ. ಅನುಕರಣೆ ಮಲ್ಪನಿಡು ದಾಲ ತೊಂದರೆ ಜಾಂಡ ಬಂಟೆರೆಡ್ದು ಮಿತ್ತು ಬರಡು ನಮ್ಮ ಬಂಟೆರೆಡ್ದು ಎಡ್ಡೆ ಕಾರ್ಯಕ್ರಮ ಮಲ್ಪೋಡು ಪನ್ಪಿನ ಭಾವನೆ ವಾ ಸಮಾಜದ ಕಲೆ ಕೆಲವು ಪರವಲ್ಲಿ ನಮಲ ಮಲ್ತದಿಜ. ನಮ್ಮದ ಮಿತ್ತ ಸಮಾಜಲು ಜೈನರು ಉಪ್ಪೇರು, ಭಟ್ರನಕಲು ಉಪ್ಪೇರು, ಕೊಂಕಣಿಯರು ಉಪ್ಪೇರು. ನಮ್ಮ ಏಪಲ ಎಣ್ಣಿ ದುಪ್ಪಂದು ಎಂಕುಲು ಭಟ್ರನಕಲೆಡ್ದು ಮಿತ್ತ ಬರಡು, ಎಂಕುಲು ಕೊಂಕಣಿಯರೆಡ್ದು ಮಿತ್ತ ಬರಡು, ಎಂಕುಲು ಜೈನರೆಡ್ದು ಮಿತ್ತು ಬರಡು, ನಮ್ಮ ಏಪಲ ಎಣ್ಣಿದಿಜ. ನಮ ಮಿತ್ತು ಬರಡು ಪನ್ಪಿನ ಒಂಜಿ ಮನಸಾರೆ ಸತ್ಯವಾಯಿನ ಪ್ರತಿಕ್ರಿಯೆಯನ್ನು the ಒಂದು ಇತ್ತಿನದಾತ್ರ ಮಾತ್ರ ನೀನು ಪ್ರತಿ ಒಂಜಿ ಕ್ಷೇತ್ರವುಳ್ಳ ನಮ್ಮ ಸಮಾಜದ ಕಲ್ ದುಂಬು ಬರೊಂದುಲ್ಲೇರು. ಇನಿ ರಾಜಕೀಯವಾದ ತುಂಡ ಎನ್ಮ ಜನ ಎಮ್ ಎಲ್ ಎನಕುಲು ಪರ್ಸೆಂಟೇಜ್ the ಲೆಕ್ಕ ಅಂದ್ಪಂಡ ಬಂಟೆರು ಇಡೀ ಕರ್ನಾಟಕ ರಾಜ್ಯಡು ಎಲ್ಲಿಯ ಸಂಖ್ಯೆ ಎಡ್ತಿನ ಒಂಜಿ ಸಮಾಜ ಆಯ್ತ ಲೆಕ್ಕಡು ಒಂಜಿ ಎಮ್ ಎಲ್ ಎ ನಕ್ಕ ತಿಕ್ಕಿಯರ ಸಾಧ್ಯತೆ ಇಜ್ಜಿ. ಅಂಡ ಎನ್ಮ ಎಮ್ ಎಲ್ ಎ ರಡ್ಡು ಜನ ಎಮ್ ಎಲ್ ಸಿ ನಕಲು ಸೇರ್ಂಡ ಅವು ಎಂಚ ತಿಕ್ಕಡು ನಮ್ಮ ಕಿತ್ತಿನ ನಾಯಕತ್ವದ ಗುಣ. ಎಂ ಪಿ ಅಂತೂ ತಿಕ್ಕಿಯರ ಸಾಧ್ಯನೇ ಇತ್ತೀಜಿ. ಅಂಡ ಎಂ ಪಿಲ ನಮ್ಕ ನಮ್ಮ ಸಮಾಜಕ್ಕೆ ತಿಕ್ಕದಂಡ್ರಿ ಮಾತ ತಿಕ್ಕುಣಿ ನಿಕಲೆ ಗೊತ್ತುಂಡು ಲೋಕಾಯುಕ್ತ ಲೋಕಾಯುಕ್ತೋಡು ಇತೋರ್ತ ಆತಿನಿ ನಾಲ್ಕು ಜನ ಒಂಜಿ ಎಲ್ಲಿಯ ಸಮಾಜಕ್ಕೂ ರಡ್ಡು ಲೋಕಾಯುಕ್ತ ಪೋಸ್ಟ್ ಸಂತೋಷ್ ಹೆಗ್ಡೆ ವಿಶ್ವನಾಥ್ ಶೆಟ್ರು ಬೇತ ಸಮಾಜಕ್ಕೂ ಏತು ಜನ ಇಜ್ಜೇರು. ಅಂಡ ನಮ್ಕ ಇತ್ತಿನಂಚಿನ ಆ ನಾಯಕತ್ವದ ಗುಣ ನಮ್ಮನ್ನ ಬೇತೆ ಬೇತೆ ಕ್ಷೇತ್ರಗಳಿಡು ಬೇತೆ ಬೇತೆ ಅವಕಾಶ ಕೊರ್ದು ಮಲಮಲ್ಲ ಪುದರ್ಣ ಕನಪನಂಚಿನ ಅವಕಾಶ ತಿಕ್ಕದಂಡು. ಒಂಜಿ ಸಿನಿಮಿಯ ಕ್ಷೇತ್ರ ನಿಕೊಲ್ ತೂಪಾರ್ ಇನಿ ಒಲ್ಪ ತುನಗಲ ಬಂಟೆರ್ನ ಒವು ಪಿಕ್ಚರ್ ತುಯರ್ನಲ್ಲ ಐಟ್ ಒಂಜಿ ಬಂಟೆ ಪೊಣ್ಣು ಅತ್ತಂಡ ಬಂಟೆ ಆನನ ಪುದರ್ಲು ತೋಜೊಂದುಂಡು. ಕರಣ ರಡು ಮೂಜಿ ನಾಲು ವರ್ಷಡು ಆಯಿನ ಒಂಜಿ bengaluru ದ ಗಾಂಧಿನಗರದ ಒಂಜಿ ಏರಿಯಾಡ ಆಪಿನ ಒಂಜಿ ಒಂಜಿ ಪರಿಸ್ಥಿತಿನ ತೂಲೆ ಮೂಜಿ ವರ್ಷದ ದುಂಬು ಒಂಜಿ ನಾಯಿನ ಪತೊಂದು ಚಾರ್ಲಿ ಫೋರ್ ಟ್ವೆಂಟಿ ಪನ್ಪಿನ ಒಂಜಿ ಪಿಕ್ಚರ್ ನಮ್ಮ ಸಮಾಜದಾರ ದೆತ್ತೇರು ರಕ್ಷಿತ್ ಶೆಟ್ರು. ಇನಿ ಅವು ಇಡೀ ದೇಶಡು ಜನಕುಲು ತೂದು ಐನು ಪುಗಾರ್ತಿನ ನಮ್ಮ ತೂತ. ಐದು ಬಕ್ಕ ಗರುಡ ಗಮನ ವೃಷಭ ವಾಹನ ಪನ್ಪಿನ ಒಂಜಿ ಚಿತ್ರನು ರಾಜ್ ಬಿ ಶೆಟ್ಟಿ ಪನ್ಪಿನ ಅರ್ದಿರ್ತದೆ ಇಡೀ ರಾಜ್ಯಡು ಆಯ್ನ ಸಂಚಾಲನ ತೂತ. ಐದು ಬಕ್ಕ ನಮ್ಮ ಈ ಮನ್ನದ ಕಲೆ ನಮ್ಮ ಮಾತೆಲ್ಲ ನಮ್ಮೊಂದು ಬೈದಿನ ಸತ್ಯದ ಒಂಜಿ ಕತೆನು ಪತೊಂದು ಋಷಭ್ ಶೆಟ್ಟರ್ನ ದತ್ತಿನ ಕಾಂತಾರ ಪನ್ಪಿನ ಚಿತ್ರನು ಜಗತ್ತಡೆ ಸಂಚಲನ ಮಲ್ತದು. ಇನಿ ಬಂಟ ಸಮಾಜಕ್ಕೆ ಹೆಮ್ಮೆನು ಕೊರ್ಪುನಂಚಿನ ಕೆಲಸ ಕಾರ್ಯలను ಅಕಲು ಮಲ್ತದೇರು. ಅಕಲೆಗ್ ನಮ್ಮ ಸಮಾಜದೊಟ್ಟಿಗೆ ಮಾತೆರ್ಲ ಪ್ರೋತ್ಸಾಹ ಕೊರ್ನೆಡ್ದ ಹತ್ರ ಇನಿ ಆ ಒಂಜಿ ಎತ್ತರ ಅಕಲು ಪೋಯರ ಸಾಧ್ಯ ಆತ ಆತಂಡು. ಅಂಚಾದ ಇನಿ ಸಾಲೆತ್ತೂರು ವಲಯ ಬೇತೆ ಬೇತೆ ನಮ್ಮ ಸಮಾಜ ಜೋಕುಲನ ವೇದಿಕೆ ಇಡ್ಲೆತ್ತದು ಅಕಲೆ ಗೌರವ ಕೊರ್ಪಣ ಅಕಲೆ ಪ್ರೋತ್ಸಾಹ ಕೊರ್ಪಣಂಚಿನ ಕೆಲಸ ಕಾರ್ಯಗಳನ್ನು ಮಲ್ತೊಂದುಂಡು. ಈ ಪ್ರೋತ್ಸಾಹ ನಿರಂತರವಾದ ನಮ್ಮ ಸಮಾಜದ ಜೋಕುಲಿಗೆ ತಿಕ್ಕಂಡ ಖಂಡಿತವಾದಲ್ಲ ನಮ್ಮ ಜೋಕುಲು ಮಲಮಲ್ಲ ಪುದರನ ಬೇತೆ ಬೇತೆ ಕ್ಷೇತ್ರಡು ಪಡೆಯರ ಸಾಧ್ಯತೆ ಉಂಡು ಪನ್ಪಿನ ಪಾತ್ರನು ಪನೊಂದು ವೇದಿಕೆ ಎಡ್ತಿನ ಮಾತ ಗಣ್ಯಾತಿಥ್ಯರಿಗೆ ಸೇರ್ದಿನ ಎನ್ನ ಸಮಾಜದ ಮಾತೆರೆಗಳ ಕೃತಜ್ಞತೆ ಸಲ್ಲಿಸ ಒಂದು ಅವಕಾಶಕ್ಕಾದ ಒಂದಿಸ ಒಂದು ಈ ಎನ್ನ ಪಾತ್ರ ನಮ್ಗೆ. ನಮಸ್ಕಾರ.